ನೀವ್ ಎಷ್ಟೇ ಅಫರ್ಮೇಶನ್ಸ್ ಹೇಳಿದ್ರು, ವಿಜುವಲೈಸೇಷನ್ ಮಾಡಿದ್ರು, ದುಡ್ಡು ನನ್ನ ಹತ್ರ ಬರ್ತಾ ಇಲ್ಲ ಅಂತ ಫೀಲ್ ಆಗ್ತಾ ಇದ್ಯಾ? ಇದೇ ಕಾರಣದಿಂದ ದುಡ್ಡು ಬರುತ್ತೆ, ಅದು ನಿಮ್ಮ ಹತ್ರ ಉಳಿತಾ ಇರೋದಿಲ್ಲ. ಯಾವ ರೀತಿಯಲ್ಲಿ ದುಡ್ಡನ್ನ ನೀವು ಮ್ಯಾನಿಫೆಸ್ಟೇಷನ್ ಮಾಡೋದಿಕ್ಕೆ ಟ್ರೈ ಮಾಡಿ ಮಾಡಿ ಫೇಲ್ ಆಗ್ತಾ ಇದ್ದೀರಾ? ನೀವ್ ಎಷ್ಟೇ ಅಫರ್ಮೇಶನ್ಸ್ ಹೇಳಿದ್ರು, ವಿಜುವಲೈಸೇಷನ್ ಮಾಡಿದ್ರು, ದುಡ್ಡು ನನ್ನ ಹತ್ರ ಬರ್ತಾ ಇಲ್ಲ ಅಂತ ಫೀಲ್ ಆಗ್ತಾ ಇದ್ಯಾ? ಪ್ರಾಬ್ಲಮ್ ಅಫರ್ಮೇಶನ್ಸ್ ಅಲ್ಲ ಅಂಡ್ ಪ್ರಾಬ್ಲಮ್ ನೀವು ಕೂಡ ಅಲ್ಲ. ನಿಮ್ಮ ಬಾಡಿ ಆ ದುಡ್ಡನ್ನ ಸ್ವೀಕರಿಸೋದಿಕ್ಕೆ ಸೇಫ್ ಅಂತ ಫೀಲ್ ಮಾಡ್ತಾ ಇಲ್ಲ. ನಿಮ್ಮ ಮೈಂಡ್ ನನಗ್ ದುಡ್ಡು ಬೇಕು ಅಂತ ಹೇಳ್ತಾ ಇದೆ, ಆದರೆ ನಿಮ್ಮ ಬಾಡಿ ಎಲ್ಲೋ ಒಂದು ಕಡೆ ಪಿಸ್ಕುಡ್ತಾ ಇದೆ, ದುಡ್ಡು is equal to danger. Yes, ದುಡ್ಡು is equal to danger ಅಂತ ನಿಮ್ಮ ಬಾಡಿ ಸಿಗ್ನಲ್ ಅನ್ನ ಕೊಡ್ತಾ ಇದೆ. ಅಂಡ್ ಇದೇ ಕಾರಣದಿಂದ ದುಡ್ಡು ಬರುತ್ತೆ, ಅದು ನಿಮ್ಮ ಹತ್ರ ಉಳಿತಾ ಇರೋದಿಲ್ಲ. ಆಪರ್ಚುನಿಟೀಸ್ ಬರುತ್ತೆ, ಬಂದಾಗ ನೀವು ಫ್ರೀಸ್ ಆಗ್ತೀರಾ. ಆಪರ್ಚುನಿಟಿಯನ್ನ ಸ್ವೀಕರಿಸೋದಿಕ್ಕೋ ಅಥವಾ ಆಪರ್ಚುನಿಟಿ ಮೇಲೆ ಆಕ್ಷನ್ ಅನ್ನ ತಗೊಳೋದಿಕ್ಕೋ ನಿಮ್ಗೆ ಸಾಧ್ಯ ಆಗ್ತಾ ಇರೋದಿಲ್ಲ. ಇನ್ಕಮ್ ಇನ್ಕ್ರೀಸ್ ಆಗತ್ತೆ, ಆದ್ರೆ ಅದರ ಜೊತೆಗೆ ಸ್ಟ್ರೆಸ್ ಅಥವಾ ಖರ್ಚು ಕೂಡ ಇನ್ಕ್ರೀಸ್ ಆಗ್ತಿರುತ್ತೆ. ನಿಮ್ಮ ಲೈಫ್ ಅಲ್ಲಿ money problems again and again repeat ಆಗ್ತಾ ಇದೆ ಅಂದ್ರೆ ಇದು ಮ್ಯಾನಿಫೆಸ್ಟೇಷನ್ ಫೇಲ್ಯೂರ್ ಅಲ್ಲ, ಇದು ಸಬ್ ಕಾನ್ಶಿಯಸ್ ಪ್ರೊಟೆಕ್ಷನ್ ಸಿಸ್ಟಮ್. ಎಸ್, ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ನಿಮ್ಮನ್ನ ಪ್ರೊಟೆಕ್ಟ್ ಮಾಡೋದಿಕ್ಕೆ ಟ್ರೈ ಮಾಡ್ತಾ ಇದೆ. ಈ ವಿಡಿಯೋದಲ್ಲಿ ನಾನ್ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಯಾವ ರೀತಿಯಲ್ಲಿ ದುಡ್ಡನ್ನ ನೀವು ಮ್ಯಾನಿಫೆಸ್ಟೇಷನ್ ಮಾಡೋದಿಕ್ಕೆ ಟ್ರೈ ಮಾಡಿ ಮಾಡಿ ಫೇಲ್ ಆಗ್ತಾ ಇದ್ದೀರಾ ಅಂಡ್ ಯಾಕೆ ಫೇಲ್ ಆಗ್ತಾ ಇದ್ದೀರಾ, ಮೈಂಡ್ ನಿಮ್ಮ ಬಾಡಿಯ ವಿರುದ್ಧ ಯಾಕೆ ನಿಂತಿದೆ. That is, ನಿಮ್ಮ ಮೈಂಡ್ ಏನನ್ನ ಬಯಸುತ್ತೆ ಅದನ್ನ ಬಾಡಿ ಅಪೋಸ್ ಮಾಡ್ತಾ ಇದೆ, ನಿಮ್ಮ ಬಾಡಿ ಏನನ್ನ ಬಯಸುತ್ತೆ ಅದನ್ನ ಮೈಂಡ್ ಅಪೋಸ್ ಮಾಡ್ತಾ ಇದೆ. ಈ ಒಂದು ಎರಡು ಆಪೋಸಿಟ್ ಎನರ್ಜೀಸ್ ನ ಮಧ್ಯ ನಿಮ್ಮ money block ಆಗ್ತಾ ಇದೆ. ಅಂಡ್ ಸಿಂಪಲ್ ಟೆಕ್ನಿಕ್ ಮೂಲಕ ಯಾವ ರೀತಿ ನಿಮ್ಮ ಮೈಂಡ್ ಅನ್ನ ಅಂಡ್ ಬಾಡಿಯನ್ನ ಅಲೈನ್ ಮಾಡೋದು ಎಲ್ಲವನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ಲಿ ನೋಡಿ, because video ಕೊನೆಯಲ್ಲಿ ಒಂದು ಸಣ್ಣ ಎಕ್ಸರ್ಸೈಸ್ ಅನ್ನ ನಾನು ಹೇಳ್ಕೊಡ್ತೀನಿ. ಆ ಒಂದು ಸಣ್ಣ ಎಕ್ಸರ್ಸೈಸ್ ನಿಮ್ಮ ಮನಿ ಸ್ಟೋರಿಯನ್ನೇ ಚೇಂಜ್ ಮಾಡುತ್ತೆ. ನಾನು Pujassajan, dream life activation coach, and ನಾನು ಇಲ್ಲಿ ನಿಮ್ಮ ಒಂದು ಸಪ್ರೆಸ್ಡ್ ಎನರ್ಜಿಗೆ, ಅದು ಭಯ ಇರ್ಬೋದು, ಎಮೋಷನಲ್ ಬ್ಲಾಕ್ಸ್ ಇರ್ಬೋದು, ಕಾರ್ಮಿಕ್ ಪ್ಯಾಟರ್ನ್ಸ್ ಇರ್ಬೋದು, ಬ್ರೇಕ್ ಮಾಡಿ ಕ್ಲಾರಿಟಿಯನ್ನ, ಫ್ರೀಡಮ್ ಅನ್ನ ಕ್ರಿಯೇಟ್ ಮಾಡೋದಿಕ್ಕೆ ಹೆಲ್ಪ್ ಮಾಡ್ತೀನಿ. ಸೊ ಬನ್ನಿ, ಈ ಒಂದು ರಿಲೇಟೆಡ್ ಆಗಿ, that is ಮನಿಯ ಅಫರ್ಮೇಶನ್ಸ್ ನಿಮ್ಗೆ ಯಾಕೆ ವರ್ಕ್ ಆಗ್ತಾ ಇಲ್ಲ, ಮನಿಯ ಮ್ಯಾನಿಫೆಸ್ಟೇಷನ್ಸ್ ನಿಮ್ಗೆ ಯಾಕೆ ವರ್ಕ್ ಆಗ್ತಾ ಇಲ್ಲ, ಇದ್ರ ಬಗ್ಗೆ ಡೀಪ್ ಆಗಿ ತಿಳ್ಕೊಳ್ತಾ ಹೋಗೋಣ. ಒಮ್ಮೆ ನನ್ ಬಳಿ ಒಬ್ರು ಕ್ಲೈಂಟ್ ಬಂದ್ರು. ಯೂಶಲಿ ದುಡ್ಡಿಗೆ ರಿಲೇಟೆಡ್ ಆಗಿ ಯಾರೆಲ್ಲ ಅಫರ್ಮೇಶನ್ಸ್ ಅನ್ನ ಮಾಡ್ತಾ ಇದಾರೆ ಅವರ ಒಂದು ಕ್ವಶನ್ ನನ್ನ ಹತ್ರ ಯಾವಾಗ್ಲೂ ಬರುತ್ತೆ. That is, ನಾನು ಅಫರ್ಮೇಶನ್ಸ್ ಹೇಳ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ, ಆದರೆ ನನ್ಗೆ ರಿಸಲ್ಟ್ ಸಿಗ್ತಾ ಇಲ್ಲ.
ನನ್ನ ಹತ್ರ ಅಫರ್ಮೇಶನ್ ಇದೆ, ವಿಷನ್ ಬೋರ್ಡ್ ಇದೆ, ಡೈಲಿ ವಿಜುವಲೈಸ್ ಮಾಡ್ತಾ ಇದ್ದೀನಿ, ಆದ್ರೆ ದುಡ್ಡು ಮಾತ್ರ ನನ್ಗೆ ಬರ್ತಾ ಇಲ್ಲ. law of attraction ಎಲ್ಲಾ ಟೆಕ್ನಿಕ್ಸ್ ಗಳನ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ, ಆದ್ರೆ ನನ್ನ ಲೈಫ್ ಯಾವುದೇ ರೀತಿಯಲ್ಲೂ ದುಡ್ಡಿನ ಒಂದು ಸ್ಟೋರಿ ಚೇಂಜ್ ಆಗ್ತಾ ಇಲ್ಲ. ಅಂಡ್ ಈ ರೀತಿಯಲ್ಲಿ ಹೇಳ್ದಂತ ಒಬ್ಬ ಕ್ಲೈಂಟ್ ನ ಸ್ಟೋರಿ ಡೀಪ್ ಹೀಲಿಂಗ್ ಅಲ್ಲಿ ರಿವೀಲ್ ಆಯ್ತು. ಅದೇನಂತ ಅಂದ್ರೆ, ಅವರ ಚೈಲ್ಡ್ಹುಡ್ ಅಲ್ಲಿ ದುಡ್ಡು ಬರೋದಿಕ್ಕೂ ಮುಂಚೆ ಅವರ ಫ್ಯಾಮಿಲಿಯಲ್ಲಿ ಎಲ್ಲವೂ ಚೆನ್ನಾಗಿತ್ತು. ಅಪ್ಪ ಅಮ್ಮ, ಫ್ಯಾಮಿಲಿ, ಸಂಸಾರ ಎಲ್ಲವೂ ಚೆನ್ನಾಗಿತ್ತು, ಎಲ್ಲ ಶಾಂತವಾಗಿತ್ತು. ಅಂಡ್ ದೇವರ ಒಂದು ಆಶೀರ್ವಾದ ಅಥವಾ ಒಂದು ಡಿವೈನ್ ಬ್ಲೆಸ್ಸಿಂಗ್ಸ್ ನ ಕಾರಣದ ಯಾವ್ದೋ ಒಂದು ಪುಣ್ಯದ ಫಲನೋ ಅವರ ಒಂದು ಫ್ಯಾಮಿಲಿಯ ಸ್ಟೇಟಸ್ ಇನ್ಕ್ರೀಸ್ ಆಗ್ತಾ ಹೋಯ್ತು. ಅವರ ಲೈಫ್ಗೆ ದುಡ್ಡು ಹೆಚ್ಚು ಬರೋದಿಕ್ಕೆ ಸ್ಟಾರ್ಟ್ ಆಗ್ತಾ ಹೋಯ್ತು. ಅಂಡ್ ಅದರ ಜೊತೆಗೆ ಆ ಒಂದು ಫ್ಯಾಮಿಲಿಯಲ್ಲಿ ಅಣ್ಣ ತಮ್ಮಂದಿರ ಫೈಟ್ಗಳು ಜಾಸ್ತಿ ಆಗಕ್ ಸ್ಟಾರ್ಟ್ ಆಯ್ತು. ಅಂಡ್ ಸ್ಟ್ರೆಸ್, ಟೆನ್ಷನ್ ಅಂಡ್ ಅದರ ಜೊತೆ ಜೊತೆಗೆ ಅವರ ಅಪ್ಪನ ಒಂದು ಹವ್ಯಾಸಗಳು ಕೂಡ ಬೇರೆ ಬೇರೆ ರೀತಿಯಲ್ಲಿ ತಿರುಗ್ತಾ ಮನೆಯಲ್ಲಿ ಕೂಡ ನೆಮ್ಮದಿ ಇಲ್ದಾಗೆ ಅವರ ಅಪ್ಪ ಅಮ್ಮನ, ಆ ಹುಡುಗನ ಅಪ್ಪ ಅಮ್ಮನ ಆ ಒಂದು ಲೈಫ್ ಕೂಡ ಬ್ರೇಕ್ ಆಗ್ತಾ ಬಂತು. ದಿನ ದಿನ ಜಗಳಗಳು ಸ್ಟಾರ್ಟ್ ಆಗ್ತಾ ಬಂತು. ಸೊ ಆ ಪುಟ್ಟ ಹುಡುಗನ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಒಂದು ಕ್ರಿಯೇಟ್ ಆಯ್ತು, that is ದುಡ್ಡು is equal to stress, ದುಡ್ಡು is equal to ಜಗಳ, ದುಡ್ಡು is equal to danger. So body, that is ಆ ಹುಡುಗನ ಬಾಡಿ ಯಾವಾಗೇ ದುಡ್ಡನ್ನ ನೋಡಿದಾಗ ಆ ಸಬ್ ಕಾನ್ಶಿಯಸ್ ಮೈಂಡ್ ಗೆ ಮೆಸೇಜ್ ಅನ್ನ ಕೊಡ್ತಾ ಇರುವಂತದ್ದು, that is ದುಡ್ಡು is equal to danger, ದುಡ್ಡು is equal to ಜಗಳ, ದುಡ್ಡು is equal to stress. So conscious ಆಗಿ ಬಾಡಿ ಅದನ್ನ ರಿಜೆಕ್ಟ್ ಮಾಡ್ತಾ ಇದೆ, ನನ್ಗೆ ಸ್ಟ್ರೆಸ್ ಬೇಡ, ನನ್ಗೆ ಡೇಂಜರ್ ಬೇಡ, ನನಗೆ ಜಗಳಗಳು ಬೇಡ ಅಂತ ರಿಜೆಕ್ಟ್ ಮಾಡ್ಬೇಕಾದ್ರೆ ಅದರ ಒಂದು ಡೆಫಿನೇಷನ್ ಯಾವ್ದ್ರ ಜೊತೆ ಲಿಂಕ್ ಆಗಿದೆ ಅಂದ್ರೆ ದುಡ್ಡಿನ ಜೊತೆ. ಸೊ ಹಾಗಾಗಿ ನೋ ಮ್ಯಾಟರ್ what, ಅವರು ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಅವರ ದುಡ್ಡಿನ ಸ್ಟೋರಿ ಚೇಂಜ್ ಆಗ್ತಾ ಇರ್ಲಿಲ್ಲ. ಅಂಡ್ ಮ್ಯಾನಿಫೆಸ್ಟೇಷನ್ ಇಂದ ಆಗಲ್ಲ, because manifestation ಅನ್ನುವಂಥದ್ದು ಏನಿದೆ, ನಿಮ್ಮ ಮೈಂಡ್, ಎಮೋಷನ್, ಬಾಡಿ ಅಲೈನ್ ಆದಾಗ ಮ್ಯಾನಿಫೆಸ್ಟೇಷನ್ ಆಗುತ್ತೆ. ಆದ್ರೆ ಇಲ್ಲಿ ಬಾಡಿ ಡಿಸ್ಅಗ್ರಿ ಮಾಡ್ತಾ ಇದೆ ಅಂತ ಅಂದ್ರೆ ಯೂನಿವರ್ಸಿಗೆ ಸಮ್ವೇರ್ ಅದು ಸಿಗ್ನಲ್ ಅನ್ನ ಕೊಡ್ತಾ ಇದೆ, ನೋ, ನನ್ನ ಮ್ಯಾನಿಫೆಸ್ಟೇಷನ್ ಅನ್ನ ಓಕೆ ಮಾಡ್ಬೇಡಿ ನೀವು, because body ಆ ಒಂದು ಹಳೆಯ ಮೆಮೊರಿಯನ್ನ ಸ್ಟೋರ್ ಮಾಡಿ ಇಟ್ಕೊಂಡಿರತ್ತೆ. ಸೊ ಇಲ್ಲಿ ಮೊದಲನೇದಾಗಿ ನಾವು ವರ್ಕ್ ಮಾಡ್ಬೇಕಾಗಿರುವಂತದ್ದು ಬಿಲೀಫ್. ಅಫರ್ಮೇಶನ್ಸ್ ಮೈಂಡ್ ಲೆವೆಲ್ ನಲ್ಲಿ ವರ್ಕ್ ಆಗುತ್ತೆ, ಆದ್ರೆ ಬಿಲೀಫ್ ವೀಕ್ ಇತ್ತು ಅಂತ ಅಂದ್ರೆ ನಾವ್ ಏನನ್ನು ಕೂಡ ಅಫರ್ಮ್ ಮಾಡ್ತಾ ಇದೀವಿ ಅದನ್ನ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ನಂಬ್ತಾ ಇರೋದಿಲ್ಲ. ಅಂಡ್ ಎರಡನೇದಾಗಿ ಎಮೋಷನ್ ಮೇಲೆ ನಾವು ವರ್ಕ್ ಮಾಡ್ಬೇಕಾಗತ್ತೆ. That is ದುಡ್ಡಿಗೆ ರಿಲೇಟೆಡ್ ಆಗಿ ಗಿಲ್ಟ್ ಇರ್ಬೋದು, ಫಿಯರ್ ಇರ್ಬೋದು, ಶೇಮ್ ಇರ್ಬೋದು, ಏನೆಲ್ಲ ಕನೆಕ್ಟ್ ಆಗಿದೆ ಅದ್ ಎಲ್ಲಾ ಎಮೋಷನ್ಸ್ ನ ನಾವು ಕ್ಲೆನ್ಸ್ ಮಾಡ್ಕೊಂತಾ ಬರ್ಬೇಕಾಗತ್ತೆ. Because somewhere ನಮ್ಮ ಮ್ಯಾನಿಫೆಸ್ಟೇಷನ್ಗೆ ನಮ್ಮ ಹಾರ್ಟ್ ಕ್ಲೋಸ್ ಆಗಿರುತ್ತೆ, ಅಬಂಡೆನ್ಸ್ ಅನ್ನ ಅದು ಬ್ಲಾಕ್ ಮಾಡಿರುತ್ತೆ. That is ನಮ್ಮ ಹಾರ್ಟ್ ಚಕ್ರ ದುಡ್ಡನ್ನ ರಿಸೀವ್ ಮಾಡ್ಕೊಳ್ಳೋದಿಕ್ಕೆ ಓಪನ್ ಇರೋದಿಲ್ಲ. ಅಂಡ್ ಮೂರನೆಯ ಒಂದು ಲೇಯರ್ ಇಲ್ಲಿ ಕನ್ಸಿಡರ್ ಮಾಡೋದಾದ್ರೆ, which is most important, that is our body.
ನನ್ನ ಒಂದು ಅಫರ್ಮೇಶನ್ಸ್ ಅನ್ನ ಸಮ್ವೇರ್ ಒಪ್ಕೊಳ್ತಾ ಇದೆ, ಎಸ್ ಅಂತ ಅನ್ನಿಸ್ತಾ ಇದೆ ನನ್ಗೆ, ಇನ್ನರ್ ವಾಯ್ಸ್ ಎಸ್ ಅಂತ ಹೇಳ್ತಾ ಇದೆ. ಅಂಡ್ ಸಮ್ವೇರ್ ನನ್ನ ಎಮೋಷನ್ಸ್ ಕೂಡ ಅಲೈನ್ ಆಗಿದೆ, ಅದನ್ನ ಕೂಡ ಕ್ಲೀನ್ ಮಾಡ್ಕೊಂಡಿದೀನಿ. ಬಟ್ ಸಮ್ವೇರ್ ನನ್ನ ಬಾಡಿ ಇನ್ನ ಅದಕ್ಕೆ ಅಲೈನ್ ಆಗಿಲ್ಲ ಅಂತ ಅಂದ್ರೆ, ನೋ ಮ್ಯಾಟರ್ what, ನೀವ್ ಎಷ್ಟೇ ಅಫರ್ಮೇಶನ್ಸ್, ನೀವ್ ಎಷ್ಟೇ ಫೀಲಿಂಗ್ಸ್ ಅನ್ನ ನಿಮ್ಮ law of attraction ಗೆ, ನಿಮ್ಮ ಮ್ಯಾನಿಫೆಸ್ಟೇಷನ್ ಗೆ ಕೊಡ್ತಾ ಬಂದ್ರು ಕೂಡ ನಿಮ್ಮ ಬಾಡಿ ಅದನ್ನ ರಿಜೆಕ್ಟ್ ಮಾಡ್ತಾನೆ ಬರ್ತಿರತ್ತೆ. Because body decide ಮಾಡುತ್ತೆ ಅದು ಸೇಫ್ ಇದೆಯಾ ಸೇಫ್ ಇಲ್ವಾ ಅಂತ. ಸೊ ಹಿಂದಿನ ಸ್ಟೋರಿಯಲ್ಲಿ ನಾನು ನೋಡಿದಾಗ ಅಲ್ಲಿ ದುಡ್ಡು ಅನ್ನೋದು ಅನ್ಸೇಫ್, ದುಡ್ಡು ಅನ್ನೋದು ಎಲ್ಲೋ ಒಂದು ಕಡೆ ನನ್ನ ಪ್ರೀತಿಯನ್ನ ನನ್ನ ಶಾಂತಿಯನ್ನ ಕಿತ್ಕೊಳ್ತು ಅಂತ ಅಂದಾಗ body obviously again and again reject ಮಾಡ್ತಾ ಇದೆ. ದುಡ್ಡು ನನ್ಗೆ ಬೇಡ, ದುಡ್ಡು ಬಂದ್ರೆ ನನ್ನ ಒಂದು ನೆಮ್ಮದಿ ಹೋಗುತ್ತೆ, ನನ್ನ ಶಾಂತಿಯನ್ನ ಕಿತ್ಕೊಳ್ಳುತ್ತೆ, ನನ್ನ ಪ್ರೀತಿಯನ್ನ ಕಿತ್ಕೊಳ್ಳುತ್ತೆ. ಇದು ಆ ಹುಡುಗನ ಒಂದು ಮೈಂಡ್ ಅಲ್ಲಿ ಸ್ಟೋರ್ ಆದಂತದ್ದು. ಸಾರಿ, it's not mind, ಇದು ಆ ಹುಡುಗನ ಬಾಡಿಯಲ್ಲಿ ಸ್ಟೋರ್ ಆಗಿದ್ದಂಥದ್ದು. ಸೊ ಅದೇ ರೀತಿಯಲ್ಲಿ ನಮ್ಮ ಎಷ್ಟೋ ಪ್ಯಾಟರ್ನ್ಸ್ಗಳು, ಎಷ್ಟೋ ಕತೆಗಳು ನಮ್ಮ ಚೈಲ್ಡ್ಹುಡ್ ಅಲ್ಲಿ ಬಿಲ್ಡ್ ಆಗೋಗಿರುತ್ತೆ. ಸಿಂಪಲ್ ಟೆಕ್ನಿಕ್ ಅನ್ನ ನಾನಿಲ್ಲಿ ಟೀಚ್ ಮಾಡ್ತೀನಿ. ಎಸ್, ಸಿಂಪಲ್ ಟೆಕ್ನಿಕ್, ಸ್ಲೋ ಆಗಿ ಹೇಳಿ ದುಡ್ಡನ್ನ ಅಟ್ರಾಕ್ಟ್ ಮಾಡೋದಿಕ್ಕೆ. I allow money to flow into my life ಹೇಳಿ ನೋಡಿ. ಅಂಡ್ ನಿಮ್ಮ ಒಳಗಿನ ಒಂದು ರಿಜೆಕ್ಷನ್ ಯಾವ ರೀತಿಯಲ್ಲಿ ಬರುತ್ತೆ, ನಿಮ್ಮ ಬಾಡಿಯಲ್ಲಿ ಯಾವ ರೀತಿ ಒಂದು ವೈಬ್ರೇಷನ್ ಕ್ರಿಯೇಟ್ ಆಗತ್ತೆ, ಯಾವ ರೀತಿ ನಿಮ್ಮ ದೇಹ ಅಥವಾ ನಿಮ್ಮ ದೇಹದೊಳಗಡೆ ಸಂಕಟಗಳು ಶುರು ಆಗತ್ತೆ. ನಾನು ದುಡ್ಡನ್ನ ನನ್ನ ಲೈಫಿಗೆ ಬರೋದಿಕ್ಕೆ ಅಲೋ ಮಾಡ್ತಾ ಇದ್ದೀನಿ ಅಂತ ಹೇಳಿ ನೋಡಿ, ನಿಮ್ಮ ಬಾಡಿ ನಿಮ್ಗೆ ಸಿಗ್ನಲ್ ಕೊಡುತ್ತೆ. ನೀವು ತಿಂಗಳಿಗೆ ಎಷ್ಟನ್ನ earn ಮಾಡ್ತಾ ಇದ್ದೀರಾ, ನಿಮ್ಮ ಹತ್ರ ಒಂದು ದುಡ್ಡು ಎಷ್ಟು ಬರ್ತಾ ಇದೆ, ಅದ್ರ ಒಂದು 10 ಪಟ್ಟು 20 ಪಟ್ಟು ಜಾಸ್ತಿ ಮಾಡಿ ಹೇಳಿ ನೋಡಿ. ನಾನು ತಿಂಗಳಿಗೆ ಇಷ್ಟನ್ನ ಸಂಪಾದನೆ ಮಾಡ್ತಾ ಇದ್ದೀನಿ, ಇಷ್ಟನ್ನ ಅಟ್ರಾಕ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ನೋಡಿ, ನಿಮ್ಮ ಒಂದು ಬಾಡಿ ಸಿಗ್ನಲ್ ಅನ್ನ ಕೊಡುತ್ತೆ. ಆ ಸಂಕಟಗಳೇನಿದೆ ಆ ಸಂಕಟಗಳನ್ನ ನಾವು ರಿಲೀಸ್ ಮಾಡ್ತಾ ಹೋಗ್ಬೇಕಾಗತ್ತೆ. ಸೊ ಇದರ ರಿಲೇಟೆಡ್ ಆಗಿ ಇನ್ನ ಹೆಚ್ಚಿನ ಡೀಟೇಲ್ಸ್ ನಿಮ್ಗೆ ಬೇಕು ಅಂತ ಅಂದ್ರೆ ನಾನ್ ನಿಮ್ಮನ್ನ ಇನ್ವೈಟ್ ಮಾಡ್ತೀನಿ ಈ ಸಂಡೇ ಕಂಡಕ್ಟ್ ಆಗ್ತಾ ಇರುವಂತಹ ವೆಬಿನಾರಿಗೆ. ವೆಬಿನಾರ್ ನ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಅಂಡ್ ನಾನ್ ನಿಮ್ಗೆ ವೇಟ್ ಮಾಡ್ತಿರ್ತೀನಿ ವೆಬಿನಾರ್ ನಲ್ಲಿ. ಇದರ ಜೊತೆಗೆ ನಾನು ಆಲ್ರೆಡಿ ನಿಮ್ಗೆ ಪ್ರಾಮಿಸ್ ಮಾಡಿದ್ದೆ, ಈ ವಿಡಿಯೋ ಎಂಡ್ ಅಲ್ಲಿ ಒಂದು ಸಿಂಪಲ್ ಎಕ್ಸರ್ಸೈಸ್ ಅನ್ನ ನಾನು ಹೇಳ್ಕೊಡ್ತೀನಿ ಅಂತ ಅಂದ್ಬಿಟ್ಟು. ಆ ಸಿಂಪಲ್ ಎಕ್ಸರ್ಸೈಸ್ ಏನಿಲ್ಲ, ತುಂಬಾನೇ ಸಿಂಪಲ್. ನಮ್ಮೆಲ್ಲರ ಮನೆಗಳಲ್ಲಿ ಕನ್ನಡಿ ಇದ್ದೇ ಇರುತ್ತೆ. ಸೊ ನೀವು ಅಫರ್ಮೇಶನ್ಸ್ ಅನ್ನ ಹೇಳ್ಬೇಕಾದ್ರೆ ಜಸ್ಟ್ ಹೋಗಿ ಕನ್ನಡಿಯ ಮುಂದೆ ನಿಂತ್ಕೊಂಡು ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ನೀವು ಏನ್ ಅಫರ್ಮೇಶನ್ಸ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ ಆ ಅಫರ್ಮೇಶನ್ಸ್ ಅನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಹೇಳ್ತಾ ಬನ್ನಿ. ಅಂಡ್ ಒಂದೊಂದು ಅಫರ್ಮೇಶನ್ ಅನ್ನ ಹೇಳ್ಬೇಕಾದ್ರೆ ನಿಮ್ಮ ಫೇಸ್ ಅಲ್ಲಿ ಸ್ಮೈಲ್ ಇರ್ಲಿ, ಲಿಟ್ರಲಿ ಅದನ್ನ ಫೀಲ್ ಮಾಡಿ. ಜೊತೆಗೆ ಒಂದೊಂದು ಅಫರ್ಮೇಶನ್ ಅನ್ನ ಹೇಳಿದ ನಂತರವೂ ಕೂಡ ಹೇಳ್ತಾ ಬನ್ನಿ, this is safe for me.
This is safe to experience. ಈ ಒಂದು ಸಿಚುಯೇಷನ್ ಅನ್ನ ಎಕ್ಸ್ಪೀರಿಯನ್ಸ್ ಮಾಡೋದಿಕ್ಕೆ ನಾನು ಸೇಫ್ ಇದ್ದೀನಿ. ಎಸ್ ಹೇಳ್ತಾ ಬನ್ನಿ. ಅಂಡ್ ಮ್ಯಾಜಿಕಲ್ ಆಗಿ ನಿಮ್ಮ ಅಫರ್ಮೇಶನ್ಸ್ ವರ್ಕ್ ಆಗೋದನ್ನ ನೀವು ನೋಡ್ತಾ ಬರ್ತೀರಾ. ಅಂಡ್ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಪಾರ್ಟೆಂಟ್ ಟಾಪಿಕ್ ನ ಜೊತೆ ಮಾತಾಡೋದಿಕ್ಕೆ ನಾನ್ ಬರ್ತೀನಿ. ಅಲ್ಲಿವರೆಗೂ thank you, thanks for watching this video. And webinar ಅನ್ನ ರಿಜಿಸ್ಟರ್ ಮಾಡ್ಕೊಳ್ಳೋದು ಮರಿಬೇಡಿ, because limited seats ಅನ್ನ ನಾವು ಅಲೋ ಮಾಡ್ತಾ ಇದೀವಿ. I will wait you there. Thank you, thanks for watching this video.